ಸ್ನೇಹಿತರೆ ನಮಸ್ಕಾರ, NEWS LEADER Kannada ವಾಹಿನಿಯ ಮತ್ತೊಂದು ಕಾರ್ಯಕ್ರಮಕ್ಕೆ ತಮ್ಮೆಲ್ಲರಿಗೂ ಆತ್ಮೀಯವಾದಂತಹ ಸ್ವಾಗತ. ಗೆಳೆಯರೆ, ನಮಗಾಗ್ಲಿ ನಿಮಗಾಗ್ಲಿ ಸ್ವಾಭಿಮಾನಕ್ಕೆ ಧಕ್ಕೆ ಬಂದಂತಹ ಸಂದರ್ಭದಲ್ಲಿ ಖಂಡಿತವಾಗ್ಲೂ ನಾವು ಸಹಿಸುವುದಿಲ್ಲ. ಎಂತಹ ಅಸಮರ್ಥನಾದ್ರೂ ತನ್ನ ಸ್ವಾಭಿಮಾನಕ್ಕೆ ಧಕ್ಕೆ ಬಂದಂತಹ ಸಂದರ್ಭದಲ್ಲಿ ಸಮರ್ಥನಾಗಿ ಎಂತಹ ಸಮಸ್ಯೆಯನ್ನಾದರೂ ಪ್ರಬಲವಾಗಿ ಎದುರಿಸುವಂತಹ ಶಕ್ತಿಯನ್ನ ಪಡೆಯುತ್ತಾನೆ. ಅಂತಹದೇ ಒಂದು ಸಾಹಸ ವೀರರ ಕಥೆಯನ್ನ ನಾನು ನಿಮಗೆ ಹೇಳುವಂತಹ ಪ್ರಯತ್ನವನ್ನ ಮಾಡ್ತೇನೆ. ಸ್ನೇಹಿತರೆ, ಹಿಂದುತ್ವವೆಂದರೆ ಎಲ್ಲವನ್ನ ಮತ್ತು ಎಲ್ಲರನ್ನ ಒಳಗೊಳ್ಳುವುದೇ ಹಿಂದುತ್ವ. ಆದ್ರೆ ಕೆಲವು ತಿಳಿಗೇಡಿಗಳು ತಮ್ಮ ಸ್ವಾರ್ಥಕ್ಕಾಗಿ ಧರ್ಮದಲ್ಲಿ ಇರದೇ ಇರುವಂತಹ ಅಂಶಗಳನ್ನ, ಅಂದ್ರೆ ಅಧರ್ಮದ ಅಂಶಗಳನ್ನ ಧರ್ಮದಲ್ಲಿ ತುರುಕಿ ಈ ಧರ್ಮದ ಬಗ್ಗೆ ಒಂದಷ್ಟು ಕೆಟ್ಟ ಅಭಿಪ್ರಾಯ ಮೂಡುವಂತಹ ಸಂದರ್ಭಗಳನ್ನ ಸೃಷ್ಟಿಸಿದ್ದಾರೆ. ಈ ರೀತಿಯಾಗಿ ಹಿಂದುತ್ವದಲ್ಲಿ ಎಲ್ಲವನ್ನ ಮತ್ತು ಎಲ್ಲರನ್ನ ಒಳಗೊಂಡಂತಹ ಹಿಂದೂಗಳ ಹೃದಯ ಸಾಮ್ರಾಟರಾದಂತಹ ಶಿವಾಜಿ ಮಹಾರಾಜರ ಬಗ್ಗೆ ಯಾರಿಗೆ ಗೊತ್ತಿಲ್ಲ ಹೇಳಿ? ಗೆಳೆಯರೆ, ನಾವೀಗ ಹೇಗೆ ನಮ್ಮ ಸೈನ್ಯದಲ್ಲಿ ವಿವಿಧ ವಿಭಾಗಗಳನ್ನ, ಅಂದ್ರೆ ಸಿಖ್ ರೆಜಿಮೆಂಟ್, ಗೂರ್ಖಾ ರೆಜಿಮೆಂಟ್ ಈ ರೀತಿಯಾದಂತಹ ವಿವಿಧ ವಿಭಾಗಗಳನ್ನ ಗಮನಿಸ್ತಾ ಇದ್ದೇವೋ, ಹಾಗೆಯೇ ಶಿವಾಜಿ ಮಹಾರಾಜರು ಯಾವ ಸಮುದಾಯವನ್ನ ಅತ್ಯಂತ ತಳ ಸಮುದಾಯ ಎಂದು ಆಗ ಕರೆಯುತ್ತಿದ್ದರೋ ಆ ತಳ ಸಮುದಾಯಗಳ ವೀರರನ್ನ ಗುರುತಿಸಿ ಅವರ ಸಾಹಸವನ್ನ ಜಗತ್ತಿಗೆ ಪರಿಚಯಿಸುವಂತಹ ಉದ್ದೇಶದಿಂದ ಮಹರ್ ರೆಜಿಮೆಂಟ್ ಎನ್ನುವಂತಹ ಒಂದು ಸೈನಿಕ ತುಕಡಿಯನ್ನು ಹೊಂದಿದ್ರು ಅಂದ್ರೆ ನೀವು ನಂಬಲೇಬೇಕು. ಗೆಳೆಯರ, ಇತಿಹಾಸದ ಪುಟಗಳಲ್ಲಿ ಶಿವಾಜಿ ಮಹಾರಾಜರು ಮತ್ತು ಅವರ ಮಕ್ಕಳ ನಂತರ ಅವರ ವಂಶಸ್ಥರ ಕೊನೆಯ ಅರಸರ ಒಂದು ದೌರ್ಬಲ್ಯವನ್ನು ಬಳಸಿಕೊಂಡಂತಹ ಮಂತ್ರಿಗಳಾಗಿದ್ದಂತಹ ಪೇಶ್ವೆಗಳು ತಾವೇ ಸಾಮ್ರಾಟರಾಗಿ ಮೆರೆಯಲು ಪ್ರಾರಂಭಿಸ್ತಾರೆ. ಹೀಗೆ ತಾವೇ ಸಾಮ್ರಾಟರಾಗಿ ಮೆರೆಯಲು ಪ್ರಾರಂಭಿಸಿದಂತಹ ಪೇಶ್ವೆಗಳ ಕೊನೆಯ ರಾಜ ಎರಡನೇ ಬಾಜಿರಾಯ ಮಾಡಿದಂತಹ ಆ ಎಡವಟ್ಟಿನ ಕಥೆಯನ್ನ ನಾನಿವತ್ತು ನಿಮಗೆ ಹೇಳ್ತೇನೆ. ನಾನು ಪ್ರಾರಂಭದಲ್ಲಿ ಹೇಳಿದಂತೆ ಶಿವಾಜಿ ಮಹಾರಾಜರು ಮಹರ್ ಎನ್ನುವಂತಹ ಒಂದು ಸೈನಿಕ ತುಕಡಿಯನ್ನ ಹೊಂದಿರ್ತಾರೆ. ಅದನ್ನ ಅವರ ಮಕ್ಕಳು ಮೊಮ್ಮಕ್ಕಳು ಮುಂದುವರಿಸಿಕೊಂಡು ಬರ್ತಾರೆ. ಆದ್ರೆ ಯಾವಾಗ ಪೇಶ್ವೆಗಳ ಕೈಗೆ ಮರಾಠ ಸಾಮ್ರಾಜ್ಯ ಹೋಗುತ್ತೋ ಆಗ ಧರ್ಮಾಂಧರಾದಂತಹ ಪೇಶ್ವೆಗಳು, ಇವರು ಅಸ್ಪೃಶ್ಯರು, ಕೆಳಜಾತಿಯವರು, ಇವರು ಸೈನಿಕರಾಗಲು ಲಾಯಕ್ಕಿಲ್ಲದವರು, ಇವರೇನಿದ್ದರೂ ನಮ್ಮ ಸೇವೆಯನ್ನ ಮಾಡಿಕೊಂಡಿರ್ಬೇಕಾದಂತಹ ಸಮುದಾಯ ಎಂದು ನಿರ್ಧರಿಸಿ ಎಲ್ಲ ಮಹರ್ ಸೈನಿಕರನ್ನ ಸೈನ್ಯದಿಂದ ಉಚ್ಚಾಟನೆ ಮಾಡಿಬಿಡ್ತಾರೆ. ಒಮ್ಮೆ ಬ್ರಿಟಿಷರ ಸೈನ್ಯ ಮರಾಠ ಸಾಮ್ರಾಜ್ಯವನ್ನ ಮುತ್ತಿಗೆ ಹಾಕುವಂತಹ ಪ್ರಯತ್ನವನ್ನ ಮಾಡುತ್ತೆ. ಈ ವಿಚಾರ ಉಚ್ಚಾಟನೆಗೊಂಡಿದ್ದಂತಹ ಮಹರ್ ಸೈನಿಕದ ಮುಖಂಡನ ಕಿವಿಗೂ ಸಹ ಬೀಳುತ್ತೆ. ಎಷ್ಟಾದ್ರೂ ಈ ದೇಶದ ಮೂಲ ನಿವಾಸಿಗಳು ದೇಶಭಕ್ತರು. ಯಾವುದೇ ಕಾರಣಕ್ಕೂ ಹೊರಗಿನವರು ಬಂದಂತಹ ಸಂದರ್ಭದಲ್ಲಿ ದೇಶದವರಿಗೆ ಮೊದಲ ಆದ್ಯತೆ ಕೊಡುತ್ತಾರೆ ಹೊರತು ಹೊರಗಿನವರಿಗಲ್ಲ.
ಆ ಕಾರಣದಿಂದಲೇ ಈ ಒಂದು ಸೈನ್ಯದ ಮುಖಂಡನಾದಂತಹ ಸಿದ್ಧನಾಕ ಎನ್ನುವಂತಹ ವ್ಯಕ್ತಿ ಎರಡನೇ ಬಾಜಿರಾಯನ ಬಳಿ ಹೋಗಿ, ದಯಮಾಡಿ ಈ ಒಂದು ಯುದ್ಧದಲ್ಲಿ ನಿಮ್ಮ ಪರವಾಗಿ ಕೆಲಸ ಮಾಡುವಂತಹ, ನಿಮ್ಮ ಪರವಾಗಿ ಹೋರಾಡುವಂತಹ, ಈ ಮರಾಠ ಸಾಮ್ರಾಜ್ಯವನ್ನ ಉಳಿಸಿಕೊಳ್ಳುವಂತಹ ಪ್ರಯತ್ನದಲ್ಲಿ ನಮ್ಮದು ಪಾಲು ಇರುವಂತಹ ಒಂದು ಅವಕಾಶವನ್ನ ಕೊಡಿ ಎನ್ನುವಂತಹ ಬೇಡಿಕೆಯನ್ನ ಇಡ್ತಾನೆ. ಆದ್ರೆ ಆ ಬಾಜಿರಾಯ ನಡೆದುಕೊಂಡಂತಹ ಆ ಒಂದು ರೀತಿ, ಹೌದು ಸ್ನೇಹಿತರೆ, ಎರಡನೇ ಬಾಜಿರಾಯ ಸಿದ್ಧನಾಕನೊಂದಿಗೆ ನಡೆದುಕೊಂಡಂತಹ ರೀತಿ ಮತ್ತು ಎರಡನೇ ಬಾಜಿರಾಯ ಆಡಿದಂತಹ ಮಾತುಗಳು ಸಿದ್ಧನಾಕನ ಸ್ವಾಭಿಮಾನಕ್ಕೆ ದೊಡ್ಡ ಪೆಟ್ಟನ್ನೇ ಕೊಟ್ಟಿತ್ತು. ನೀವು ಕೀಳು ಜಾತಿಯವರು, ನೀವು ಅಸ್ಪೃಶ್ಯರು, ನಮ್ಮ ಸರಿಸಮನಾಗಿ ನಿಂತು ಯುದ್ಧ ಮಾಡುವುದು ಅಂದರೆ ಏನು? ನಿಮ್ಮ ಸಹಾಯವನ್ನು ಪಡೆದು ಯುದ್ಧವನ್ನು ಗೆಲ್ಲಬೇಕಾದಂತಹ ಅನಿವಾರ್ಯತೆ ನಮಗಿಲ್ಲ. ಈಗಾಗಲೇ ನಮ್ಮ ಬಳಿ ಮೇಲ್ವರ್ಗದ ಸಾಕಷ್ಟು ವೀರ ಯೋಧರಿದ್ದಾರೆ. ನಿಮ್ಮ ಸಹವಾಸವೂ ಬೇಡ, ನಿಮ್ಮ ಸಹಾಯವೂ ಬೇಡ, ಹೊರಡು ಇಲ್ಲಿಂದ ಎಂದು ಅವಮಾನಿಸಿ ಕಳಿಸಿಬಿಡುತ್ತಾನೆ. ಇಷ್ಟೇ ಅಲ್ಲ, ಸಿದ್ಧನಾಕ ಹೊರಟ ನಂತರ ಸಿದ್ಧನಾಕ ನಿಂತಿದ್ದ ಜಾಗವನ್ನ ಗಂಜಲದಿಂದ ತೊಳೆದು ಬಿಡಿ, ಆ ಜಾಗವನ್ನ ಪವಿತ್ರಗೊಳಿಸಿ ಎಂದು ತನ್ನ ಸೈನಿಕರಿಗೆ ಎರಡನೇ ಬಾಜಿರಾಯ ಆದೇಶವನ್ನ ಕೊಡ್ತಾನೆ. ಇದು ಅವನು ಮಾಡಿದಂತಹ ಎಡವಟ್ಟುಗಳಲ್ಲಿ ಅತ್ಯಂತ ದೊಡ್ಡ ಎಡವಟ್ಟು ಅಂದ್ರೆ ಖಂಡಿತವಾಗಲೂ ತಪ್ಪಾಗ್ಲಾರ್ದು. ಇದು ಸಿದ್ಧನಾಕನನ್ನ ಮತ್ತಷ್ಟು ಕೆರಳಿಸಿಬಿಡುತ್ತೆ. ತನಗಾದ ಅವಮಾನವನ್ನ ತನ್ನ ಸಹಚರರ ಬಳಿ ಹೋಗಿ ಅತ್ಯಂತ ನೋವಿನಿಂದ ಹೇಳ್ಕೊತಾನೆ. ಜಾತಿಯ ಕಾರಣದಿಂದ ದೇಶ ಸೇವೆ ಮಾಡುವಂತಹ ಅವಕಾಶದಿಂದ ನಮ್ಮನ್ನ ವಂಚಿಸುವಂತಹ ಇಂತಹ ಧರ್ಮಾಂಧ ಸರ್ಕಾರಗಳು ರಾಜರು ಇದ್ದರೇನು ಅಥವಾ ಹೋದರೇನು ಎಂದು ಅತ್ಯಂತ ನೋವಿನ ನುಡಿಗಳನ್ನ ನುಡಿದ ಎನ್ನುವಂತಹ ಮಾಹಿತಿ ಬ್ರಿಟಿಷರ ಕಿವಿಗೆ ಬಿದ್ದು ಬಿಡುತ್ತೆ. ಬ್ರಿಟಿಷರು ಸುಮ್ಮನೆ ಇರ್ತಾರಾ? ನೇರವಾಗಿ ಸಿದ್ಧನಾಕನ ಬಳಿಗೆ ಬರುವಂತಹ ಬ್ರಿಟಿಷರು, ನೀವು ನಮಗೆ ಈ ಯುದ್ಧದಲ್ಲಿ ಸಹಾಯ ಮಾಡಿದ್ರೆ ಈ ಧರ್ಮಾಂಧ ಸರ್ಕಾರವನ್ನ, ಈ ಒಂದು ಮನುಷ್ಯತ್ವವೇ ಇಲ್ಲದಂತಹ ರಾಜನ ಆಡಳಿತವನ್ನ ಕೊನೆಗಾಣಿಸಿ ಸಮಾನತೆಯನ್ನ ಸಾರುವಂತಹ ಒಂದು ಮಹಾ ಸಾಮ್ರಾಜ್ಯವನ್ನ ನಿರ್ಮಿಸ್ತೇವೆ, ಅದರಲ್ಲಿ ಜಾತಿ ಭೇದಗಳಿಲ್ಲದೆ ಸರ್ವರಿಗೂ ಸಮಪಾಲು ಸಿಗುವಂತಹ ಅವಕಾಶಗಳನ್ನ ಕಲ್ಪಿಸಿಕೊಡ್ತೇವೆ, ದಯಮಾಡಿ ನಮಗೆ ಸಹಾಯ ಮಾಡಿ ಎನ್ನುವಂತಹ ಬೇಡಿಕೆಯನ್ನ ಬ್ರಿಟಿಷರು ಇಡ್ತಾರೆ. ಸಿದ್ಧನಾಕ ಹೇಳಿ ಕೇಳಿ ಮಹಾನ್ ದೇಶಭಕ್ತ, ಒಂದಲ್ಲ ಹತ್ತು ಬಾರಿ ಯೋಚನೆ ಮಾಡ್ತಾನೆ. ಆದ್ರೆ ತನಗೆ ಮತ್ತು ತನ್ನ ಪೂರ್ವಿಕರಿಗೆ ಆದಂತಹ ಅವಮಾನ ಅವನನ್ನ ಇನ್ನೂ ಕಾಡುತ್ತಲೇ ಇರುತ್ತದೆ. ಇಂತಹ ಅವಿವೇಕಿ ರಾಜನ ರಾಜ್ಯದ ಆಡಳಿತ ಮುಂದುವರೆದಿದ್ದೆ ಆದರೆ ಸಾಮ್ರಾಜ್ಯದಲ್ಲಿ ಮನುಷ್ಯತ್ವವೇ ಸತ್ತು ಹೋಗುವುದಿಲ್ಲವೇ? ಧರ್ಮದ ಹೆಸರಿನಲ್ಲಿ ಅಧರ್ಮವನ್ನ ಸೃಷ್ಟಿಸಿರುವಂತಹ ಇಂಥವರು ಇರುವುದಕ್ಕಿಂತ ಇವರ ಸಾಮ್ರಾಜ್ಯ ಕೊನೆಗೊಂಡರೆ ಒಳಿತು ಎಂದು ಬ್ರಿಟಿಷರ ಪರವಾಗಿ ಯುದ್ಧಕ್ಕೆ ನಿಂತೇ ಬಿಡ್ತಾನೆ. ಸ್ನೇಹಿತರೆ, ಹೀಗೆ ಬ್ರಿಟಿಷರ ಪರವಾಗಿ ಯುದ್ಧ ಮಾಡಲು ಮನಸ್ಸು ಮಾಡುವಂತಹ ಮಹರ್ ಸೈನಿಕರು ಬ್ರಿಟಿಷರ ಸೈನ್ಯ ತಮ್ಮನ್ನ ಸೇರಿಕೊಳ್ಳುವವರೆಗೂ ತಾಳ್ಮೆಯಿಂದ ಕಾಯುವುದಿಲ್ಲ. ಕಾರಣ, ಅವರ ರಕ್ತ ಕೊತ ಕೊತನೆ ಕುದಿಯುತ್ತಲಿತ್ತು. ಆ ಕಾರಣದಿಂದ ಕೇವಲ ಇನ್ನೂರು ಜನರಿದ್ದರೂ ಸಾವಿರಾರು ಸಂಖ್ಯೆಯಲ್ಲಿ ಇದ್ದಂತಹ ಪೇಶ್ವೆಗಳ ಮೇಲೆ ತಟ್ಟನೆ ದಾಳಿಯನ್ನ ಮಾಡಿಬಿಡ್ತಾರೆ.
ಸಿಕ್ಕ ಸಿಕ್ಕವರನ್ನ ಕೊಚ್ಚುವಂತಹ ಕೆಲಸವನ್ನ ಮಾಡ್ತಾರೆ. ಇವರ ವೀರಾವೇಶವನ್ನ ಗಮನಿಸುವಂತಹ ಪೇಶ್ವೆಯ ಸೈನಿಕರು ಯುದ್ಧ ಭೂಮಿಯಿಂದ ಓಡಿ ಹೋಗುವಂತಹ ಕೆಲಸವನ್ನ ಮಾಡ್ತಾರೆ. ಎರಡನೇ ಬಾಜಿರಾಯನು ಸಹ ಇದೇ ಯುದ್ಧ ಭೂಮಿಯಿಂದ ಪಲಾಯನಗೊಂಡು ತನ್ನ ಜೀವವನ್ನ ಉಳಿಸಿಕೊಳ್ಳುವಂತಹ ಪ್ರಯತ್ನವನ್ನ ಮಾಡ್ತಾನೆ. ಆದ್ರೆ ಈ ಮಹರ್ ಸೈನಿಕರು ಸುಮ್ಮನಿರ್ತಾರ? ಅಟ್ಟಾಡಿಸಿಕೊಂಡು ಹೋಗಿ ಸಿಕ್ಕ ಸಿಕ್ಕವರ ಮೇಲೆ ಎರಗಿ ತಮಗಾದಂತಹ ಅವಮಾನವನ್ನ, ತಮಗಾದಂತಹ ನೋವನ್ನ ಅಲ್ಲಿ ವ್ಯಕ್ತಪಡಿಸುತ್ತಾ ಸಾಕಷ್ಟು ಜನ ಸೈನಿಕರನ್ನ ಹತ್ಯೆ ಮಾಡುವಂತಹ ಕೆಲಸಕ್ಕೆ ಮುಂದಾಗ್ತಾರೆ. ಹೀಗೆ ನಡೆದಂತಹ ಪ್ರತಿ ದಾಳಿಯಲ್ಲಿ ಈ ಇನ್ನೂರು ಜನ ಮಹರ್ ಸೈನಿಕರು ಸಹ ವೀರ ಸ್ವರ್ಗವನ್ನ ಅಪ್ತಾರೆ. ಬ್ರಿಟಿಷರು ಬಂದು ನೋಡ್ತಾರೆ, ಇನ್ನೂರು ಜನ ಸೈನಿಕರು, ಕೇವಲ ಇನ್ನೂರು ಜನ ಸೈನಿಕರು ತಮ್ಮ ಸ್ವಾಭಿಮಾನಕ್ಕೆ ಧಕ್ಕೆಯಾಯಿತು ಎನ್ನುವಂತಹ ಒಂದೇ ಒಂದು ಕಾರಣದಿಂದ ತಮ್ಮಲ್ಲಿದ್ದ ಆಕ್ರೋಶದ ಬೆಂಕಿಯನ್ನ ಹಚ್ಚಿಕೊಂಡು ಸಾಕಷ್ಟು ಜನರನ್ನ ಅದರಲ್ಲಿ ಬರಸೆಳೆದು ತಬ್ಬಿ ಆ ಬೆಂಕಿಯ ಜ್ವಾಲೆಯಲ್ಲಿ ಸುಟ್ಟಿದ್ದನ್ನ ಕಂಡು ಬೆರಗಾಗ್ತಾರೆ. ಭೀಮಾ ನದಿಯ ತೀರದಲ್ಲಿ ನಡೆದಂತಹ ಈ ಯುದ್ಧದ ಸ್ಮಾರಕಕ್ಕಾಗಿ, ಆ ವೀರ ಯೋಧರ ನೆನಪಿಗಾಗಿ ಬ್ರಿಟಿಷರು ಅಲ್ಲೊಂದು ಸ್ಮಾರಕವನ್ನು ನಿರ್ಮಿಸ್ತಾರೆ. ಅದೇ ಈಗ ಬಹುತೇಕರು ಸಂದರ್ಶನ ಮಾಡುವಂತಹ ವೀರ ಕೊರೆಂಗಾವ್ ಸ್ಮಾರಕ. ಸ್ನೇಹಿತರೆ, ಇಂತಹ ಅನೇಕ ಬುಡಕಟ್ಟುಗಳು, ಇಂತಹ ಅನೇಕ ತಳ ಸಮುದಾಯಗಳು ನಮ್ಮ ಇತಿಹಾಸದಿಂದ ಕಣ್ಮರೆಯಾಗ್ತಾ ಇದ್ದಾವೆ. ಅವರ ಸಾಹಸ ಗಾಥೆಗಳನ್ನ ಹೇಳುವಂತಹ ಇತಿಹಾಸಕಾರರು ಕಡಿಮೆ ಸಂಖ್ಯೆಯಲ್ಲಿ ಇದ್ದ ಕಾರಣದಿಂದಲೋ ಏನೋ ಕೇವಲ ರಾಜರನ್ನ ಮೆರೆಸುವ ನೆಪದಲ್ಲಿ ತಳ ಸಮುದಾಯದ ಅಥವಾ ಶ್ರೀಸಾಮಾನ್ಯನ ಸಾಮರ್ಥ್ಯವನ್ನ ಮುಚ್ಚಿ ಹಾಕುವಂತಹ ಪ್ರಯತ್ನ ನಡೆದಿದೆಯೇ ಎನ್ನುವಂತಹ ಅನುಮಾನ ಮೂಡದೇ ಇರುವುದು. ಸ್ನೇಹಿತರೆ, ಇದು NEWS LEADER Kannada, ಇದು ನಿಮ್ಮ ಧ್ವನಿ, ನೀವೇ ನಮ್ಮ ಧ್ವನಿ. ನಮಸ್ಕಾರ.